ಹಾಯ್ ಹಲೋ ನಮಸ್ಕಾರ.
Vishnu Chavan ವ್ಲಾಗ್ ಸ್ವಾಗತ, ಎಲ್ಲರಿಗೂ ಕೂಡ ಸ್ವಾಗತ ನೋಡ್ರಿ. ಬರ್ರಿ ಇವತ್ತು ನೋಡ್ರಿ ಲಾಸ್ಟ್ ಹಬ್ಬ ರೀ, ದೀಪಾವಳಿ ಹಬ್ಬ. ಈ ಹಬ್ಬದಾಗ ಏನಂತಿರ್ಲಿ ವಿಶೇಷವಾದಂಥ ಅಡಿಗೆಗಳನ್ನು ಮಾಡಾಕತ್ತಾಳ್ರಿ ನಮ್ಮ ಸುನೀತಾ. ಇಲ್ಲಿ ಏನಂತಿರ್ಲಿ ಒಂದ್ ಸ್ವಲ್ಪ ಮಳೆ ಆಗೈತ್ರಿ ನಿನ್ನೆ, ರಾತ್ರಿ ಮಳೆ ಆಗೈತಿ. ಮಳೆ ಜೊತೆ ಅಂತ ಸ್ವಲ್ಪ ನೆಗಡಿ ಕೂಡ ಬಂದತ್ರಿ ಎಲ್ಲರಿಗೆ. ಇಲ್ಲಿ ನಮ್ಮ ಸುನೀತಾ ಏನಂತಿರ್ಲಿ ಅಡಿಗೆ ಮಾಡಾಕತ್ತಾಳ ನೋಡ್ರಿ. ಏನ್ ಮಾಡತ್ತಿ ಅಡಿಗೆ? ಯಾವ್ದು ಹೊಸದ ಅಡಿಗೆ ಏನ್ ಮಾಡತ್ತಿ?
ಹೂರ್ಣ ಹರ್ಲಾಕತ್ತನ್ರಿ, ಹೊಸ ಹೊಸ ಅಮಾಸಿ ಮಾಡೋದು ಹೂರ್ಣ ಹೊಸದನ್ರಿ.
ವರ್ಷ ವರ್ಷ ಅಮಾಸಿಗೆ ಮಾಡೋದು ಆತು, ಮತ್ತು ತಿಂಗಳ ಅಮಾಸಿಗೆ ಮಾಡೋದು ಏನಂತಿರ್ಲ ಹೋಳಿಗೆ ಮಾಡಾಕತ್ತಾಳ್ರಿ. ಹೋಳಿಗೆ ಮಾಡಾಕ ಏನಂತಿರ್ಲ ಬ್ಯಾಳಿ ಕುದಿ ಹಾಕಿ ಹೂರ್ಣ ಹರಿಯಾತಾಳ್ರಿ.
ಮಾಡ್ತಿರೋ ತೊಗೊಂಡ್ ಬರ್ತೀರ.
ಇಲ್ಲಿ ನೋಡ್ರಿ ಹೂರ್ಣ ಹರಿಯಾಕತ್ತಾಳ ನೋಡ್ರಿ. ಕಲ್ಲಿನ ಮೇಲೆ ಹೂರ್ಣ ಹರಿತಾರ. ನಮ್ಮ ರೀತಿ ಹಳ್ಳಿ ಕಡೆ ಏನಂತಿರ್ಲ ಇದೇ ರೀತಿ ಹೂರ್ಣ ಹರಿತಾರ ನೋಡ್ರಿ. ಕಡ್ಲಿ ಬೇಳೆ ಎಷ್ಟು ಹಾಕಿದೆ ಕುದಿಯಾಕ?
ಅರ್ಧ ಕಿಲೋ
ಅರ್ಧ ಕೆಜಿ.
ಸಾಕ್ರಲ್ಲ, ಮೊನ್ನೆ ಬೇಷ 2-3 ದಿವಸ ಗಟ್ಲೆ ಹೋಳ್ಬೋದು ನೋಡ್ರಿ. ಎಷ್ಟ್ ಸಣ್ಣ ಆಗೈತಿ ಹೂರ್ಣ ಮ್ಯಾಲ. ನೀವು ಮಿಕ್ಸಿ ಒಳಗ್ ಹಾಕ್ತಿರೋ ಏನ್ ಹೂರ್ಣ ಕಲ್ ಮ್ಯಾಲ ಅರಿತಿರೋ ನಮ್ಗ್ ಕಮೆಂಟ್ ಮಾಡ್ರಿ.
ಈ ಕಡೆ ನೋಡು
ಶೇಂಗಾ ಸುಲಿಯೋದನ್ರಿ?
ಸ್ವಲ್ಪ. ಮತ್ತ ಇದನ್ನ ಕನಕ ನಾದಿಟ್ಟೇನ ಯಾಕಡೆ ಐತದ?
ಹ್ಮ್
ಹಾ, ಕನಕ ಜೊತೆ ಹಂಗ ಹೂರ್ಣ ನೋಡಿ ಇಲ್ಲ.
ಹಿಟ್ಟ ಏನೈತಿರ್ಲ, ಹೋಳಿಗೆ ಏನೈತಿರ್ಲ, ಹೋಳಿಗೆ ಮಾಡಾಕ ಈ ತರ ನೋಡ್ರಿ ಹಿಟ್ಟ ಈ ತರ ಜಗ್ಗಿದ್ರ ಬರ್ಬೇಕ. ಆ ತರ ಸ್ಮೂತ್ ನಾವು ತೆಂಗಿ ನಾದಿ ಹಿಟ್ಟ ಮೆತ್ತಗ್ ಮಾಡ್ಬೇಕ್ರ ಅದನ್ನ. ರಮೇಶ್ ಸಿಗದಾಗ
ಹಾ
ಪಾಳೆ ಇರ್ತದ ಅಂತಂದ ಅವಾಗ ಯಾರು ಹೊರಗ್ ಬಂದ್ರಂದ್ರ ಬರುಕತ್ತ ಅವ್ರು ಬಂದ್ರಂದ್ರ ಒಳಗ್ ಓಡಿ ಬರಕ, ಅವ್ರು ಯಾರು ಬರ್ಲಿಕ್ಕಂದ್ರ ಮತ್ತ ಹೋಗಿ ಕಸ ಹುಡ್ಬೇಕು. ನಮ್ಮ ಅಕ್ಕಗಳು ಇದ್ರಲ್ಲ ಮತ್ತ ನಮಗ್ ಹೆಂಗ್ ಮಾಡ್ತಿ ನಮಗ್ ಹೆಂಗ್ ಮಾಡ್ತಿ ಅನ್ನೋರು.
ಯಾರ?
ದೊಡ್ಡಕ್ಕ ನನಕಿ ಈಕಿನೂ ಅನಕಿ ದೊಡ್ಡಕ್ಕ ಬಾಳ ಅಂತಿದ್ರು ಕರೆ, ಈಕಿ ನಮ್ ಗೀತವ್ ಅಂತಿದ್ರು ನನಗ್ ಬಾಳ.
ಹ್ಮ್
ನಮ್ದು ನನಗ್ ಹಿಂಗ್ ತೆಗ್ದ ನೀ ಮಾಡೋ ಗೊತ್ತಿಲ್ಲ. ಕಸ ಹುಡುಗ ಪಾಳೆ ನನಗ ಕಸ ಹುಡುಗದ ಒಂದು ಸಾವಿರದು ಒಂದು ನಂದು.
ಹ್ಮ್ ಪಾಳೆ ಹಚ್ತೀರ ಅಂದಂಗ ಆತ.
ಹಾ ಪಾಳೆ ಹಚ್ಚೇತಾರ ಮತ್ತ. ಪಾಳೆ ಹಚ್ಚುದು ಅಕ್ಕ ಅಕ್ಕ ಅಂತಂದ್ರ ಆಕಿ ಅಕ್ಕ ದೊಡ್ಡ ಅಕ್ಕ ಏನ್ ನಂಗೆ ಬಾಳ ತಲೆ ಆತೋತಿ ಮಾಡ್ತಾಳ ಮತ್ತೆ ಎಲ್ಲಾರು ಅಕ್ಕ ಆಕಿ. ಇನ್ನೂ ಬೇಕಾದಾಳ ಪಾಳೆ ಹಚ್ತಿರೋ ದಗದಕ್ಕ.
ಸ್ಟಾರ್ಟ್.
ಹೋಳ್ಗೆ ಮಾಡತ್ತೀನಿ ನೋಡ್ರಿ. ಈಗ ಏನ್ ತರಲ ಹೂರ್ಣ ನೋಡ್ರಿ, ನಮ್ಮ ಕಡೆ ನಾವು ಈ ತರ ತುಂಬ್ತೀವಿ ನೋಡ್ರಿ. ನಿಮ್ ಕಡೆ ಯಾವ ತರ ತುಂಬ್ತೀರಿ ನಮ್ಗ ಕಮೆಂಟ್ ಮಾಡ್ರಿ.
ಹೂರ್ಣ ಹಾಕ.
ಏನಂತ ತಗೋಕತ್ತ ಬರ್ರಿ ನೋಡ್ರಿ. ಈಗ ಏನಂತಾರ ಹಿಟ್ಟು ತಗೊಂಡ ನಾನು ಈ ತರ ಮುಂಚೆ ಮಾಡ್ಕೊಳದ್ರಿ. ಈಗ ಏನಂತಾರಲ್ಲ ನೋಡ್ರಿ ಹೂರ್ಣ ತಗೊಂಡ್ ನಾನು ಕೈಯಾಗ ಏನಂತಾರಲ್ಲ ಇದನ್ನ ಮುಂಚೆ ಈ ತರ ಮಾಡ್ಕೊಳ್ಳೋದ್ರಿ. ಇವಾಗ ನೋಡ್ರಿ ಈ ತರ ನಾವು ನಮ್ಮ ಕಡೆ ಏನಂತಾರಲ್ಲ ಈ ತರ ತುಂಬ್ತೀವಿ. ಈ ಕಡೆ ಏನಂತಾರಲ್ಲ ಹೋಳ್ಗಿನೂ ಮಾಡೋದ್ ನೋಡ್ಬೇಕು, ಆಮೇಲೆ ಅಲ್ಲಿ ಹೋಳ್ಗಿನೂ ಬೇದತೆ ನೋಡ್ಬೇಕು ನೋಡ್ರಿ. ಈ ತರ ತಗೋಬೇಕು. ಒಂದ್ ಸ್ವಲ್ಪ ಜಾಸ್ತಿನೇ ಈ ತರ ನಾವು ಮ್ಯಾಲ ಈ ತರ ತಗೊಂಡ್ರ ನೋಡ್ರಿ ಈ ತರ ಮಾಡ್ಬೇಕ್ರಿ. ಅಂದ್ರ ಹೋಳಿಗೆ ಏನಂತಾರಲ್ಲ ಒಂದ್ ಕಡೆ ಕಣಕ ಒಂದ್ ಕಡೆ ಹೂರ್ಣ ಉಳಿತೈತಿಲ್ರಿ.
ಹೂರ್ಣ.
ಇವಾಗ ಈ ತರ ಮಾಡಿದಂದ್ರ ಆ ತರ ಉಳಿಯಂಗಿಲ್ರಿ. ಎಣ್ಣೆ ತಗೊಂಡ ಈ ತರ ಫಸ್ಟ್ ಒತ್ತಬೇಕು ನೋಡ್ರಿ. ಕಟ್ ಕಟ್ ಏ ಎಲ್ಲಾರು ಕರ್ನೆ ನಾ ಕಡೆ ಒಂದ್ ಲತ್ ಬೇಕಾಗ್ಯಾವ. ಆಮೇಲೆ ಚಪಾತಿ ರೊಟ್ಟಿ ಏನೈತ್ರಲೆ ನಾವೆಲ್ಲ ಏನೈತ್ರಲ್ಲ ಒಲಿ ಮೇಲೆ ಮಾಡ್ತೀರಿ, ಗ್ಯಾಸ್ ಮೇಲೆ ಅಂತೂ ಮಾಡಂಗಿಲ್ಲ. ಯಾಕಂದ್ರೆ ಗ್ಯಾಸ್ ಮೇಲೆ ಐತ್ರಲ್ಲ ಚಾ ಮತ್ತು ಆಮೇಲೆ ಅನ್ನ ಸಾರ ಇಷ್ಟ ಮಾಡ್ತೀವಿ. ಗ್ಯಾಸ್ ಮೇಲೆ ರೊಟ್ಟಿ ಅದು ಶಿಮಿ ಹತ್ತಂಗಿಲ್ಲ ಅಂತ ನಾವು ಒಲಿ ಮೇಲೆ ಮಾಡ್ತೀವಿ. ಊರಾಗ ಹೋಗಾದ್ರನ ಇದಕ್ಕೆ ಸವಳಿಗೆಗೆ
ಏನು ಮಾಡಲಿ?
ಏನು ಒಯ್ಬೇಕೋ ಏನು ಮಾಡೋದು ನನಗೂ ಏನಾದ್ರು ಗೊತ್ತೇ ಇಲ್ಲ ಅದ್ರ ಬಗ್ಗೆ. ಮತ್ತೆ ಅವ್ರು ಫಸ್ಟ್ ಇಟ್ಟಾರ ಅಂದ್ರೆ ಏನು ಒಯ್ಬೇಕು? ಅಂಗಡಿ ಪೂಜೆಗೆ ಹೋದ್ರೆ ಏನು ಒಯ್ಯಂಗಿಲ್ಲ. ಮತ್ತೀಗ ಅವ್ರು ಯಾರು ಯಾವಾಗ ಬಂದಾರ ಅವ್ರು?
11, 12.
ಪಾಪ ಚಲೋ ಆತಾವ ಅದಕ್ಕೆ ನೌಕರಿ ಐತಿ. ಅದೇನೋ ಒಂದ್ ಜೋಡಿ ಐತ್ಲ ಅದು ಇತ್ಲ.
ಶಾಲ್ಯಾಗ ಊಟಕ್ಕೆ ಹಾಕೋರು ಯಾರು ನೋಡಿ. ನಾವಂತೂ ಮನ್ಯಾಗ ಲಕ್ಷ್ಮೀ ಪೂಜೆ ಮಾಡೀವಿ ನೋಡ್ರಿ. ಲಕ್ಷ್ಮೀ ಪೂಜೆ ಎಷ್ಟು ಮಸ್ತ್ ಆಗೈತಿ. ಮತ್ತು ನಮ್ಮ ಸುನೀತಾ ಮೇಡಮ್ ಐತಿ ಕಾಯಿ ಹೊಡೆದಾಳ ನೋಡ್ರಿ, ತೆಂಗಿನಕಾಯಿ. ಇಷ್ಟು ಅನಾಡ್ಲಿ ಏನೈತಿ ಅಟ್ಟ ಸ್ಮೈಲ್ ಕೊಡ್ತಾಳು.
ಒಂದ್ ಕಾಯಿ ಬಿಡಕ್ಕೆ ಏನೈತಿ ಎದಕ್ ಮಾಡಿದ್ರು?
ಅದಕ್ಕೆ ಇದೊಂದು
ಇನ್ನ ಅದಾವನ ನೀರ?
ನಮ್ಮ ಸುನೀತಾ ಏನೈತಿ ಕಾಲು ಬೀಳತ್ತಾಳ ನೋಡ್ರಿ. ಅದೇ ಥರನಾಗಿ ಈ ಕಡೆನೂ ಒಂದಿಟ ಕಾಲು ಬೀಳ್ತಾಳ್ರಿ ನಮ್ಮದು ಕೂಡ.
ಹೇಳ್ರಿ. ಗೋಸ್ಕೋದಾರ ಆಶೀರ್ವಾದ ಮಾಡಂಗಿಲ್ಲ.
ಒಳ್ಳೇದಾಗಲಿ ಒಳ್ಳೇದಾಗಲಿ, ದೀರ್ಘ ಸುಮಂಗಲಿ ಭವ.
ಎಲ್ಲ ಕಾಲ್ ಬಿದ್ದಾರಪ್ಪ. ಪಾಪ ಎಷ್ಟು ಒಳ್ಳೇದಾಗ ಮಾಡ್ತೀಪ್ಪ, ಎಲ್ಲಿ ಒಳ್ಳೇದಾಗ.
ಏ ಯಾವ್ದು ಆಟ ಆಡಾಕತ್ತೀರಿ? ಲಗೋರಿ ಲಗೋರಿ ಆಟ ಆಡತ್ತಾರಿ ನೋಡ್ರಿ. ನಮ್ಮದು ದೀಪಾವಳಿ ಹಬ್ಬದ ಪೂಜೆ ಮಾಡ್ಯಾವು. ಈ ಕಡೆ ಹುಡುಗರೆಲ್ಲ ಏನೈತಿ ಲಗೋರಿ ಆಟ ಆಡಕತ್ತಾರ. ಈ ಕಡೆ ಏನಂತಾರೆ ನಮ್ಮ ಹಳ್ಳಿ ಪದ್ಧತಿಯಲ್ಲಿ ಹಳ್ಳಿ ಒಳಗೆ ಏನಂತಾರಲ್ಲ ಬಲರಾಮ ಹಾಕ್ತಾರೆ, ಪಾಂಡ್ರವ್ ಅಂತೀವಿ.
ಏನ್ರಿ ಅಮ್ಮ ಕಡಿ ಪತ್ರ ತುಂಬಾತಲ್ರಿ.
ಬಲರಾಮನ ಹಾಕಿವಿ ನೋಡ್ರಿ. ಈ ರೀತಿ ಬಲರಾಮನ ಹಾಕಿದೀವಿ ನೋಡ್ಬೋದು, ನಿಮ್ಗೆ ತೋರಿಸ್ತೀನಿ ನೋಡ್ರಿ.
ಅಮ್ಮಗೆ ಹೇಳ್ರಿ ಹಂಗ.
ಈ ರೀತಿ ಬಲರಾಮನ ಹಾಕಿ ಆ ಕಡೆ ಹೋದ್ರೆ ಏನಂತಾರಲ್ಲ ಅಲ್ಲಿ ಕುರಿ ನೋಡ್ರಿ, ಕುರಿ ಮೇಯ್ಸಾಕ್ ಬಿಟ್ಟಾರ. ಅಲ್ಲಿ ಅಂತ ಕಾಣ್ತಾವಲ್ರಿ ನಿಮಗೆ ಕುರಿ ನೋಡ್ರಿ, ಕುರಿಗಳು ಮೇಯ್ಸಾಕ್ ಬಿಟ್ಟಾರ ನೋಡ್ರಿ, ಕುರಿ ಅದಾವಲ್ಲಿ.
ಕಡಿ ಪತ್ರ ಅಮ್ಮ ಎಂತ ಇದನ್ನ ಬೇಕಾ?
ಹೆಂಗ
ಆಟ ಆಡ್ ಬರಂತಿ ಬಾಯ್ ಕಟ್ಕ ಹಾಕತ್ರಿಪ್ಪ ನೋಡಿ.
ಹೌದನ?
ಯವ್ವ.
ನಮ್ಮ ಅಮ್ಮ ಏನಂತ್ರಿ ಎಲ್ಲಿ ಬಡ್ಕೊಂಡ್ ನೋಡ್ರಿ, ಬಾಗಲ್ ಚೌಕಟ ಬಡ್ಕೊಂಡ್ರು.
ಹಂಗ ಹೋಗಂಗಿಲ್ಲ, ಕೊಟ್ಟ ಗಡ್ಬಡ್ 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 ಮಾಡ್ತಾಳ ಬರೀ.
ಅಲ್ಲಿ ನೋಡ್ರಿ ಲಗೋರಿ ಹುಡ್ಯಾರ ನೋಡ್ರಿ, ಅಲ್ಲಿ ಲಗೋರಿ ಹುಡ್ಯಾರು. ನಮ್ಮ ಅಮ್ಮ ಏನಂತಿ ಲಗಾಟಿ ಹೊಡ್ಯಾಕತ್ತಾಳು. ಆ ಕಡೆ ಏನಂತಿ ನಿಮ್ಗೆ ತೋರಿಸಿದಲ್ಲಿ ಅವಾಗ ಕುರಿ ಅದ ನೋಡ್ರಿ. ಇವತ್ತು ಸಾಯಂಕಾಲ ಏನಂತಿಲ್ಲ ಕುರಿಗಳನ್ನ ಓಡಿಸ್ತಾರ್ರಿ ಎಲ್ಲ ಕಡೆ. ಕುರಿಗೆ ನೋಡ್ರಿ ಎಲ್ಲ ಕಡೆ ಬಣ್ಣ ಹಚ್ಚಾರ, ಬಣ್ಣ ರೆಬೆನ ಹೂವಿನ ಮಾಲೆ ಎಲ್ಲ ಹಾಕ್ಯಾರು. ಸಾಯಂಕಾಲ ಏನಂತಲ್ಲಿ ಯಾವ ಥರನ ಗುಡಿ ಸುತ್ತಮುತ್ತ ಓಡಿಸ್ತಾರ, ಅದು ಕೂಡ ನೋಡೋಣ್ರಿ.
ಈ ಕಡೆ ಒಳಗಡೆ ಬಂದೀವಿ. ಏನೈತಿಲ್ಲ, ನಮ್ಮ ಸುನೀತಾ ಏನೈತಿ ನೋಡ್ರಿ ಇಲ್ಲಿ ಸಾಂಬಾರು ಮಾಡಾಕತ್ತಾಳ್ರಿ. ಆ ಕಡೆ ತತ್ತಿ ಎಣಿಸಿಡಾಕತ್ತಾಳು. ತತ್ತಿ ಎಷ್ಟಾಗ್ಯಾವು ಎಷ್ಟಿಲ್ಲ ತಂದ.
ಸ್ವಲ್ಪ ಕೂತ್ಬಿಡೈತಿ ನೋಡ್ರಿ.
ಸತ್ತಿ ತತ್ತಿಗೆ ಒಂದು ಸ್ವಲ್ಪ ಕಚ್ಚಾಗೈತೇನ?
ಹಾ,
ಇರ್ಲಿ ಬಿಡು.
ಬೇಡ ಇರ್ಬೇಕು.
ತತ್ತಿ ಅದಾವ ನೋಡ್ರಿ ಇಲ್ಲಿ. ಆ ಕಡೆ ಏನೈತಿ?
ಇವತ್ತು ತತ್ತಿ ಬಂದು ಕೊಟ್ಟ ಮೇಲೆ ನಮ್ಮ ಮೊಬೈಲ್ ಬ್ಯಾಲೆನ್ಸ್ ಇರ್ಬೇಕು.
ಹಾಂ,
ಬ್ಯಾಲೆನ್ಸ್ ಬಿಡ್ರಿ ಇವತ್ತು. ಈ ತತ್ತಿ ಒಯ್ಲಾಕ್ ಬರ್ತಾಳೆ ಈಗ.
ಬ್ಯಾಲೆನ್ಸ್ ಇರ್ಲಿಕ್ಕಂದ್ರೆ ಜೀವ ಹೋಗಿರ್ಬೇಕ. ಈ ಇಲ್ಲ, ನನಗೆ ನಿನ್ನ ಫೋನಿಗೆ ಬ್ಯಾಲೆನ್ಸ್ ಹಾಕ್ತಾನ, ನನ್ನ ಫೋನಿಗೆ ಹಾಕೋದಿಲ್ಲ. ನಾನು ಎಲ್ಲಿ ಹೋಗೋದಾತು ಮಾಡೋದಾತು ಯಾಕಡೆ ಫೋನ್ ಹುಚ್ಚದಾರ ನಾ ತೊಗೊಂತ ಹೇಳ್ತಾನು ಹೋಗ್ಕೊನು. ಹಂಗೆ ಮಾಡು.
ನೀವೇನ್ ಹಾಕಂಗಿಲ್ಲ ಅಂತ ಹೇಳ್ರಿ.
ಇಲ್ಲ ಹಾಕೊಂಡ್ಲ, ಈಗ ರೊಕ್ಕಿಲ್ಲ, ರೊಕ್ಕ ಬಂದಾಗ ಹಾಕೋದು.
ಅಲ್ಲಿ ಪೇಂಟೆ ನೋಡ್ರಿ, ತತ್ತಿ ಕೊಡ್ತ 100 ರೂಪಾಯಿ ತತ್ತಿನ ಹಾಕಾವಲ್ಲಿ.
ಹಾಂ
ಅಲ್ಲಿ ಬ್ಯಾಲೆನ್ಸ್ ಬಿಡು ನಮ್ಮ ಮಾರ್ಕತ್ ಹೇಳ್ತನು ಬಿಟ್ಟು ಹಾಕಸ್ತು.
ಹ್ಞೂ
ಎಮ್ಮಿ ರೊಕ್ಕ ಅಂದ್ರೆ ತಗೋತಾವ್ರಿ.
ಆ ಬ್ಯಾಲೆನ್ಸ್ ಅನ್ಕೋತ,
ಇವತ್ತಂತ್ರ ನಾ ಎಮ್ಮಿನ ಇಡಂಗಿಲ್ಲ. ನೀವ ಎಲ್ಲ ತಗೋರಿ, ನಾವ್ ಎಲ್ಲ ಮಾಡ್ತೀವಿ.
ಬ್ಯಾಲೆನ್ಸ್ ಬ್ಯಾಲೆನ್ಸ್ ಅನ್ಕೋತ ಅಲ್ಲಿ ಸಾಂಬಾರ್ ಚಲೋ ತಂಗ ಮಾಡೋದನ್ನ ಮೊದಲು.
ಹಾ, ಸಾಂಬಾರ್ ಮಾಡಾಕತ್ ನೋಡ್ರಿ ನಾ.
ಹ್ಞೂ ಎಲ್ಲ ಬ್ಯಾಲೆನ್ಸ್ ಅನ್ಕೋತ ಮೊಬೈಲ್ ಕಡೆ ಲಕ್ಷ ಕೊಡ್ಕೋತ.
ಸಾಂಬಾರ್ ಕಡೆ ಲಕ್ಷ ಐತ್ ನಂದ. ಮೊಬೈಲ್ ಲಕ್ಷ ಕೊಡಕತ್ತಾನ. ಅಲ್ಲಿ ಎಮ್ಮಿನ ಹಿಂಡಂಗಿಲ್ಲ ಇವತ್ತು. ಎಮ್ಮಿ ಹಿಂಡ್ರಿ ನೀವ ತಗೋರಿ ಎಲ್ಲ, ನೀವ ಕೊಡ, ನನಗೇನು ಬೇಡ.
ಹಾಂ ಓಕೆ.
ತಿಕ್ಕಳ ಪ್ಯಾಕೆಟ್ ತರ್ಲಾಕ ಸಾವಳಿಗೆ ಹೋಗ್ಬೇಕಾಗಿತ್ತ. ತಿಕ್ಕಳ ಪ್ಯಾಕೆಟ್ ಎಲ್ಲ ಆಗ್ಯಾವ. ಏನ್ ಹೇಳಾಕ
ಹ್ಞೂ ಹ್ಞೂ
ಎಷ್ಟು 8 ತಿಂಗಳು ಆತ್ ನಾ ಹೋಗಿ ಬಂದೀವಿ.
ಹಾಂ,
ತವ್ರ ಮನೆ ಐತೆ ಐತಂದ್ರ ಇದ ಮಗ್ಗಕ್ಕೆ ಐತೆ ಅಂದ್ರ ತವ್ರ ಮನೆ ಹೋಗಂಗಿಲ್ಲ.
ತವ್ರ ಮನೆ ಮ್ಯಾಲೆ ಮೇಲೆ ಹೋದ್ರೆ ಕಿಮ್ಮತ್ತು ಇರಲ್ಲ ಅದು.
ಹ್ಞೂ, ನಿಮ್ಗೆ ಇರಂಗಿಲ್ಲ ನಾವು.
ನಮಗೆ ಇರಂಗಿಲ್ಲ, ನಿನಗಿರ್ಬೋದು, ನಮಗೆ ಇರಂಗಿಲ್ಲ.
ಹ್ಮ್, ಏನ್ ಹೇಳ್ತೀರಿ?
ಕೊಬ್ಬರಿ ಯಾಕೆ ಹಂಗೆ?
ಗಪ್ಪರ್ಲ ಅದ ಬೆಳ್ಳುಳ್ಳಿ ಹೋಗುದನ್ನ ಕರಗ್ಲಿ.
ಹ್ಞೂ ಇಲ್ಲ, ಮತ್ತು ಆ ಫೋನಿಗೆ ರೀಚಾರ್ಜ್ ಮಾಡೋ ಗದ್ದಲ್ದಾಗ ಎಲ್ಲ ಏನಾರ ಮರ್ತು ಮರ್ತು ಉಪ್ಪು ಖಾರ ಮರ್ತು ಹಂಗೆ ಹಾಕಿದೆ ಅಂದ್ರೆ
ಬೆಳ್ಳುಳ್ಳಿ ನೋಡುವ ಇದು ಮಾಡ್ತ ಬಾ ಹೇಳತೈತಿ. ಅಲ್ಲ, ಈ ಅಂದ್ರ ನೀವ ಹಿಂಗ್ಯಾಂಗ ಮಾಡ್ತಾರೆ? ಎಲ್ಲ ಲಕ್ಷ ಐತಿ ನನಗೂ ನೋಡ್ಕೋತದನ.
ಏನಾಗೈತಿ? ಕೊಬ್ಬರಿ
ಕೊಬ್ಬರಿ ಹಾಕಿನ್ರಿ ಈಗ.
ಸಾಂಬಾರು ಮಣ್ಗಂಡ ಮಸ್ತ್ ಆಗಿರ್ಬೇಕಾ ಮತ್ತೆ
ನಿಮಗೆ ಯಾಕೆ ಬೇಕಾಗ್ತದ?
ಸಾಂಬಾರ್ ಅಂತೂ ಯಾವತ್ತು ರುಚಿನ ಮಾಡ್ತೇನ್ರಿ ನಾ.
ತಿಂದ್ರೆ ಏನಾಯ್ತಲ್ಲ, ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕು ನೋಡು.
ಎಸ್.
ಹಾ,
ಹಾಂ, ಇನ್ನೂ ಸ್ವಲ್ಪ ಬೇಕಾ ಸಾಂಬಾರು, ಇನ್ನೂ ಸ್ವಲ್ಪ ಬೇಕಂತಂದು ಕುಡಿಬೇಕು ಸಾಂಬಾರು. ಆ ರೀತಿ ತಿಂಡಿಲ್ಲ, ತಿಂಡಿಲೇ ಮಾಡ್ಬೇಕು ನೋಡು, ಅಟ್ಟು ತಿಂಡಿಲೇ.
ಸಾಂಬಾರ್ ಏನ್ ಕುಡೀರಿ ಸಾಂಬಾರ್. ಸಾಂಬಾರ ಯಾವತ್ತು ರುಚಿನ ಮಾಡ್ತೇನ್ರಿ ನಾ. ಇದ್ರ ಸಾಂಬಾರ್ ಅಂತೂ ಮಸ್ತ ಮಾಡ್ತೇನು.
ಮತ್ತೆ ಅದ್ರ ಸಾಂಬಾರು ಸರಿ ಮಾಡಲ್ಲ ಅಂತ
ಎಲ್ಲಾ ಮಾಡ್ತೇನೆ. ನೀವ್ ಎದಕ್ಕಾರ ಹೆಸರು ಇಡ್ತಿರ್ತಿರ್ಲಿ.
ಎದಕ್ಕೆ? ಈ ಕಡೆ ಮಾರಿ ತೋರ್ಸು ನನಗೆ ತೋರ್ಸದ.
ಇಂದ್ರ ರುಚಿ ಆಗಿಲ್ಲ ಅಂದ್ರ ರುಚಿ ಆಗಿಲ್ಲ.
ಹ್ಞೂ ಕೈ ನೋಡು, ಹೇರ್ ಸ್ಟೈಲ್ ಸೂಪರ್ ಐತೆ, ಮಸ್ತ್ ಆಗೈತಿ ಇವತ್ತು.
ನಾ ಇಟ್ಕೊಂಡೆ ಇಲ್ಲ ಅದನ್ನ.
ಇಕ್ಕೊಂಡೇ ಇಲ್ಲ, ಏ ಹಿಂಗ ಇರಂತ ಇಕ್ಕೊಲ್ ಇಕ್ಕನಕ್ಕೆ ಹೇರ್ ಸ್ಟೈಲ್ ಚಲೋ ಇರ್ತಾವ.
ಮುಂಜಾನೆ ಎರ್ಕೊಂಡೇನ ಅಂತ ಹಂಗ ಹಾಕಿನ್ರಿ ಅದನ್ನ ಕುದಿ ಅದು ಇಟ್ಕೊಂಡು. ಏನ್ ಏನೇನ್ ತಂದ್ರಿ ಇವತ್ತು ಊರಾಗಿದ್ರಿ?
ಏನು ತರ್ತಾರ?
ನೀವು ಇದನ್ ಊರಾಗಿಲ್ಲ ನೀವು ಏನೇನ್ ತೊಗೊಂಬಂದ್ರಲ್ಲ?
ಸವಳಿ ಹೋಯ್ತದ.
ಹಾ,
ಮನ್ಯಾಗ ಇಟ್ಕೊಂಡ್ರೆ ಏನು ಮಾಡೋದು ಇನ್ನು?
ಈಗ ಕೊಡ್ರ ಮತ್ತ್ ಕೊಟ್ಟ ತೊಗೊಂಬರ್ರಿ. ಮತ್ತೆ ಮನ್ಯಾಗ ಇನ್ನೂ ಫೋನ್ ಏನ ಎಷ್ಟ ಎರಡ್ ಅದಾವ.
ಏನು ಮಾಡೋದು?
ಕೊಬ್ಬರಿ ಹಾಕಿನ್ರಲ್ಲ, ಕೊಬ್ಬರಿ ಎಣ್ಣೆ ಬಿಡೋದು ಒಂದ್ ಸ್ವಲ್ಪ. ಈಗ ಎಣ್ಣೆ ಇದನ್ನ ಸುರಂಗಿಲ್ಲ ನಾ ಸಾರ ಕುದೀತಿ.
ಗಾಯ ಬಿಡಿಯೋದೈತಿ ಜಾಸ್ತಿ ಭಾಳ
ಗಾಳಿ ಏನ್ ಮಾಡ್ಬೇಕ್ರಿ ಗಾಳಿಗೆ?
ನೋಡಲ್ಲಿ ಏನಂತಾರ ಅದು ಗಾಳಿಗೆ ಆ ಕಡೆ ಈ ಕಡೆ
ಉರಿ ಆತ
ಯಾರ್ಲದೈತಿ ಅದು.
ಗಾಳಿ ಈ ಕಡ್ದ ಬರ್ಲಾತಿ. ಯಾಕಂದ್ರ ನಿನ್ನೆ ಸುತ್ತ ಇವತ್ತ ನಿನ್ನೆ ಭಾಳ ಐತ್ರಿ ಗಾಳಿ. ರಾತ್ರಿ ಏನ್ ಮಳಿ ಬರಾರ್ಗತ್ಲೆ ಮಾಡ್ತೋಡ್ರಿ ಮಳಿ. ಮೆಣ್ಸಿಕಾಯಿ ಒಣಾಕ್ಯಾರ ಇಲ್ರ ಅವ್ರ ತೊಳ್ದಾವ.
ಗಾಳಿಯೋ ಗಾಳಿ ಮುಂದೆ ನೀನು ಮುಂದೆ ನಿನ್ಲ.
ಹಾಡ್ ಹಾಡ್ ಪೂರ್ಣ ಹಾಡ್ ನಾನು ಕೇಳ್ತೀನಿ. ಹಾ, ಏಟ್ ಹೊಟ್ಟಿ ಉರಿಸ್ತಾರ
ಒಂದ್ಸರಿ ತೆಗಿ ಬಿಡು ನೋಡ, ಕುದಿಯಾಗ್ತಾನೆ.
ನೋಡ್ರಿ. ಕೊಬ್ಬರಿ ಎಷ್ಟ್ ಚಂದ ಎಣ್ಣೆ ಬಿಟ್ಟೈತಿ.
ಹಾಂ, ಈ ರೀತಿ ಕೊಬ್ಬರಿ ಎಣ್ಣೆ ಬಿಡ್ಬೇಕಾದ್ರೆ ಸೋನೆ.
ನೀವ್ ಮಾಡ್ರಿ ಅವನಿಗೆ
ಇಲ್ಲ, ನಾ ಹೇಳಕ್ ಕೊಟ್ಟನಲ್ಲ. ಏನಾತ ಈ ಕಡೆ ನೋಡು, ಮಾರಿ ತೋರ್ಸು.
ಹಂಗ ಹಿಂಗ್ ಬಿಡ್ಬೇಕಂತಾರ, ತಾವ್ ಮಾಡಾಕತ್ತ ಹಂಗ ಹೇಳ್ತಾರ.
ಮುಗ್ಲಿಗತಿ ಮಾರಿ ತೋರ್ಸೊಮ್ಮೆ.
ಮುಂಗಿ ಮುಂಗಿ ಮಾರಿ ತೋರ್ಸತ್ ಹೇಳ್ರಿ. ಜಲ್ದಿ ಈಗ ಒಗ್ಗರಣೆ ಹಾಕಿದ ಮೇಲೆ ಜಲ್ದಿ ಸುರುಬಾರದ್ರಿ.
ಅಲ್ಲಾಡ್ಸಾಕದನ.
ಈ ತರ ಎಣ್ಣೆ ಬಿಟ್ಟ ಮೇಲೆ ಹಾಕಿರಂದ್ರ ಇದ ಸ್ಯಾಂಡ್ಗಿ ಹೊಡ್ದ್ರನ
ತೆಗಿ ಸಂಡಿಗೆ ಇಲ್ಲ ನೋಡು.
ಖರೆ ಇದ್ರ ಮ್ಯಾಗ ಮುಚ್ಚ ಬುಟ್ಟಿ ಎಲ್ಲಿಟ್ರಿ ನೀವು? ಸುಮ್ಮನೆ ತಲೆ ತಿನ್ಬೇಡ್ರ ಇವತ್ನ.
ಹೆಂಗೈತೆ ಸಾಂಬಾರು?
ಕುದ್ದಿಲ್ಲ ಅದೇನ.
ಬಂದ್ ಮಾಡ್ತಾನಲ್ಲ, ಬಂದ್ ಮಾಡಿನ ನೋಡ.
ನೀವು ಬಂದ್ ಮಾಡ್ರಿ ಏನೋ ಮಾಡ್ರಿ ಖರೆ ಅದ ಸಾರ ಕುದ್ದಿಲ್ಲ. ಅದೇನ ಕುದ್ದ ಮೇಲೆ ಅದ್ರ ರುಚಿ ಗೊತ್ತಾಗೋದು.
ಏ ಖಾರ ಉಪ್ಪ
ಕುದ್ಬೇಕ್ರಿ, ಕುದ್ದ ಮೇಲೆ ಗೊತ್ತಾಕೈತಿ ಅದೆಲ್ಲ.
ಅದ್ರಾಗ ಹಾಕ್ತೀಯ?
ತುಪ್ಪ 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 ಕಾಶಿನಿ ಮುಂಜಾನೆ.
ಬರವೈತರ ಉಪ್ಪಾರ.
ಮಸ್ತಾಗೈತಿ.
ಮಟನ ಚಿಕನ ಮಾಡಕ್ ಬರಲ್ಲ. ಹಾಂ, ಮೀನ.
ಮೀನಾ ನಾ ಯಾವ್ಯಾವ ತಿನ್ನಂಗಿಲ್ರಲ್ಲ, ಅದ್ರದ್ದು ನಾನು ಕಲಿಯಂಗಿಲ್ನು, ಅದ ನನಗ ಬರಂಗಿಲ್ಲ, ನಾ ಮಾಡೋದಿಲ್ಲ.
ಹ್ಞೂ ಹ್ಞೂ
ಮೀನ, ಚಿಕನ್ನ, ಮಟನ
ಹ್ಞೂ ಮತ್ತು
ಮೂರ ರೀ, ಉಳ್ಕಿದೆಲ್ಲ ಮಾಡ್ತೀನಿ. ಯಾಕೆ ಹೇಳ್ರಿ ನೋಡು, ಅದೊಂಥರ ನೋಡಂತ್ಲೆ ಒಂಥರ ಇದು ನನಗೆ ಸರಿ ಹೋಗಂಗಿಲ್ಲ, ತಿನ್ನಾರ್ಗಿ ತಿನ್ನಿಸ್ಕೊಡಂಗಿಲ್ಲ, ಅದಕ್ಕೆ ನಾ ಅಷ್ಟೊಂದು ಹೇಳಂಗಿಲ್ಲ ಅದ್ರದ.
ಹ್ಞೂ ಹ್ಞೂ
ಅದ್ರ ಅದ್ರಲ್ಲೇ ನೀವು ಮಾಡ್ಲಕ್ಕ ಆ ಮೂರತ್ರ ಮಾಡ್ತಿರ್ಲೆ.
ಹ್ಞೂ ಹ್ಞೂ ಮತ್ತು
ಇವತ್ರಿ ನೀವು ಮಾಡೋದು ನಾ ಎಲ್ಲಾ ತರ ಮಾಡ್ಕೊಡ್ತೀನಿ. ಅದಕ್ಕೆ ಏನೋ ಬೇಕಾಕಲ್ಲ ಎಲ್ಲಾ ಪದಾರ್ಥಗಳನ್ನ ಮಿಕ್ಸಿ ಜಾರಿಗೆ ಹಾಕಿ ಸಣ್ಣ ಮಾಡ್ಕೊಡ್ತೀನಿ ನಾವು.
ಆತನ ಸಾಂಬಾರು ರೆಡಿ ರೆಡಿ.
ಸಾಂಬಾರ್ ರೆಡಿ. ಇದ್ರ ಮೇಲೆ ಪ್ಲೇಟ್ ಮುಚ್ಚಬೇಕು.
ಹಾಂ,
ನಾನು ಚಟ್ನಿ.
ಅಗದಿ ಮಸ್ತ್ ಸೂಪರ್ ಆಗೈತೆ ನೋಡ್ರಿ. ಸ್ವೀಟ್ ಹೋಳ್ಗೆ, ತುಪ್ಪ, ಹಾಲ.
Sweet, sweet, sweet. I am need sweet.
ನಮ್ಮ ಅಮ್ಮು ಏನೈತಿ ನೋಡ್ರಿ ಊಟ ಮಾಡಕತ್ತಾಳು. ಆ ಕಡೆ ಕೋಳಿಗಳು ಕೂಡ ಬಂದಾವು, ಕೋಳಿಗಳ ಜೊತೆನ ಊಟ ಮಾಡತ್ತಾಳು. ನಮ್ಮ ಸುನಿತಾ ಐತಿ ಏನೈತಿ ಅವ್ರ ಅಕ್ಕ ಅವ್ರ ತಂಗಿ ಫೋನ್ ಹಚ್ಚಾಳು, ತಂಗಿ ಜೊತೆ ಮಾತಾಡತ್ತಾಳ ನೋಡ್ರಿ. ಅಗದಿ ಎಷ್ಟು ಖುಷಿ ಆಗೈತೆ ನೋಡ್ರಿ. ಹಾಂ, ತಂಗಿ ಫೋನ್ ಹಚ್ಚಾಂಟ್ಲಿ ಎಷ್ಟು ಖುಷಿ ಆಗೈತೆ ನೋಡ್ರಿ ಸುನಿತಾಗ.
ಏನ್ರಿ ಖುಷಿ ಆಗೋದರ್ಲೆ ಏನದಾಳು ನನ್ನ ತಂಗಿ.
ಆಕಾಶದಾಗ ಇದ್ದಂಗ ಆಕೈತಿ ನೋಡೋದು ಆಕಾಶ ಬುಟ್ಟಿ ನೋಡ್ರಿ ಎಷ್ಟು ಚಂದ ಕಾಣತೈತಿ ನೋಡ್ಬಾರೋ. ಕರಿಯಪ್ಪ ಕರಿಯಪ್ಪನ ಮಾರಿ ಎಷ್ಟು ಚಂದ ಕಾಣತ್ ನೋಡಲ್ಲಿ.
ಮಾರಲ್ರಿ ಅವ ನಾಳೆಗೆ ಹೋಗೋದ ಮನುಷ್ಯ ಅವಂಗ ಚಿನ್ನುಗ.
ಹಾಂ,
ನಾಳೆ ಯಾರು ಬರ್ತಾರಲ್ರಿ ಸಾಲಾಗ?
ಕರ ನೋಡಿ ಮಾಡಿನ ಮ್ಯಾಲ ನೋಡ್ರಿ ಎಷ್ಟು ಚಂದ ಮಾಡ ಬಂದೈತಿ. ಮಾಡಿಲ್ಲ ಆಕಾಶ ನೋಡ್ರಿ ಎಷ್ಟು ಚಂದ ಐತಿ ನೋಡ್ರಿ.
ಪಪ್ಪ ಅದ ವಿಮಾನ ಹೊಂಟಿದ್ವಿ.
ಆಕಾಶದಾಗ ಆಕಾಶ ಬುಟ್ಟಿ ಐತಿ. ಆಕಾಶ ನೋಡ್ರಿ,
ಯಾರು ಪಪ್ಪ?
ಆಕಾಶದಾಗ ಒಂದು ರೋಡ್ ಅರಿ ಆಗೈತಿ ನೋಡ್ರಿ.
ಆ ವಿಮಾನ ವಿಮಾನ ಎಟ್ಟು ಎಲ್ಲಿ ಹೊಂಟಿದ್ವಿ? ನಾಳೆ ಯಾರು ಬರ್ತಾರ ಸಾಲಾಗ್ರಲ್ಲಿ?
ಏನಾಯ್ತು
ನಾ ಸಾಲ ಯಾರು ಬರ್ತಾರ ಇಲ್ಲಿ?
ಮತ್ತೆ ಎಂದ ಹೋಗ್ಬೇಕೈತಿ ಸಾಲಿಗೆ?
ನಾಳೆ ನಾಳೆ
ನಾಡ್ದ ನಾವು ಮಿರಜ್ಗೆ ಹೋಗ್ಬಾರ್ದು.
ನಾ
ಈ ಕಡೆ ನೋಡು. ಹಾಯ್.
ಹಾಯ್ ಪಕ್ಕ ಕಾಣಲ್ರಿ, ಮೊದ್ಲ ಕತ್ಲಾಗೈತಿ, ಲೈಟ್ ಐತಿ.
ಯಾರು ನಿನಗ ನೀ ಕಾಣಲ್ಲ? ಯಾಕ ನಿನ್ನ ಹೇಳ್ಕೊತೀರ? ಅನ್ನ ಹೇಳ್ತಂದ ರಗಡಿ ಬೆಳಕು ಕಾಣತಿ ಇದ್ರಾಗ ಕ್ಯಾಮ್ರಾದಾಗ ನೋಡಿರಿ,
ಬ್ಯಾಲೆನ್ಸ್ ಆಗಿ.
ಅರಿಬಿ ಅಟ್ಟ ಕಾಣತ್ತವ್ರಿ.
ರಗಡಿ ಬೆಳಕು ಕಾಣತಿ.
ನಾಳೆ ಅಟ್ಟ ಕಾಣತ್ತಾವ. ಅಲ್ಲ, ಅರ್ಬಿ ನಾ ಅರಿಬಿ ಹಾಕೊಂಡು ಹೇಳಿ
ಲೈಟ್ ಬಂದಾವಲ್ಲ.
ಲೈಟ್ ಬಂದೈತಿ.
ಹೇಳ್ರಿ ಹೇಳ್ರಿ.
ನಂದು ಹತ್ತಿಲ್ಲ, ಅವನು ಹತ್ತೇ ಇಲ್ಲ.
ನಂದು ಹತ್ತೈತಿ.
ಏ ಪಿಲ್ಲ ಚಿನ್ನ ಹತ್ತೈತಿ.
ಏ,
ನಡಿ. ದೇವ್ರಿಗೆಲ್ಲ ತುರ್ತುರ್ ಕಡ್ಡಿ ಅಮ್ಮ, ತುರ್ತುರ್ ಕಡ್ಡಿ ಹೋಗ್ಬೇಕಂತ ಒಂದ ನನಗೂ ಕೊಡ್ಬಾರ ಅಮ್ಮ ತುರ್ತುರ್ ಕಡ್ಡಿ. ತುರ್ತುರ್ ಕಡ್ಡಿ ಬಿಡ್ಲಮ್ಮ. ಇಲ್ಲ.
ಹಂಗ ಹಿಡಿದ್ರಿ ಅಲ್ಲಿ ಅಲ್ಲೇ ನಿಂದ್ರ ಹೋಗಪ್ಪಿಲ್ಲ ಆ ಕಡೆ.
ಇಬ್ಬರು.
ಈ ತಂತಿ ಹೋಗಿಬೇಡ್ರ ಕಾಲಾಗ.
ನಾ ನೀರೇ ಮನಸ್ತೀನಿ.